ಇವಾಗ ಬಟರ್ಫ್ಲೈ ಪಾರ್ಕಿಗೆ ಬಂದಿದೀವಿ. ಆ ಕಡೆ ಝೂ, ಹ್ಮ್ ಈ ಕಡೆ ಝೂ. ಇಲ್ಲಿ ನಮಗ್ ಬಿಟ್ರು. ಸೊ ಬಸ್ಸಸ್ ಎಲ್ಲ ಬಂದ್ ಇಲ್ಲಿ ಬಿಡ್ತಾರೆ. ಆ ಕಡೆ ಝೂಗ್ ಹೋಗೋ ಹೋಗ್ಬೋದು. ಇಲ್ಲಿ ಬಟರ್ಫ್ಲೈ ಪಾರ್ಕ್. ಸೊ ಹೋಗೋಣ ಒಳಗಡೆ, ಬೋಟಿಂಗ್ ಎಲ್ಲ ಇರ್ಬೋದು. ಅಮ್ಮ ಓ ಅದೇ ಆ ಕಡೆ ಇಲ್ಲೆಲ್ಲ ನೀರಿದೆ ಅನ್ಸುತ್ತೆ. ನನ್ ಮಗ ಮಲ್ಕೊಂಡ ನೋಡಿ. ಇಲ್ಲಿ ವಿಡಿಯೋ ನೋಡೋದಕ್ಕೆ ಫುಲ್ ಹೆಂಗಿದೆ ಕಾಡು. ಇದು ticket counter, fifty thirty. D S L R ಕ್ಯಾಮ್ರಾಗೆ fifty, two fifty ವಿಡಿಯೋಗ್ರಫಿಗೆ. ಓ ಮಾವಿನಕಾಯಿ ನೋಡಿ. ಬಟ್ ಫಾರಿನರ್ಸ್ಗೆಲ್ಲ ಆಬ್ವಿಯಸ್ ಆಗಿ ಜಾಸ್ತಿ ಇರುತ್ತೆ ಎಲ್ಲೇ ಹೋದ್ರುನು. ಯಾಕೆ
ಆ್ಯಕ್ಚುಲಿ ನಾವು ನಾನ್ ಎ ಸಿ ತೊಗೊಂಡಿರೋದ್ರಿಂದ ಬಟರ್ಫ್ಲೈ ಪಾರ್ಕಲ್ಲಿ ಫಿಫ್ಟಿ ರುಪೀಸ್ ಎಕ್ಸ್ಟ್ರಾ ಆಗುತ್ತೆ. ಸಪೋಸ್ ಎ ಸಿ ಏನಾದರೂ ಚೂಸ್ ಮಾಡಿದ್ರೆ ಎಲ್ಲನೂ ಪ್ಯಾಕೇಜ್ ಅದರಲ್ಲೇ ಇನ್ಕ್ಲೂಡ್ ಆಗುತ್ತೆ. ಹಾಗಾಗಿ ಸ್ವಲ್ಪ ನಿಮ್ಗೆ ಹೆಂಗೆ ಕಂಫರ್ಟಬಲು ಆ ಥರ ಟಿಕೆಟ್ ಪ್ರೈಸಸ್ನ ನೋಡಿ ಅಲ್ಲೇ ಆಪ್ಟ್ ಮಾಡ್ಕೊಳ್ಳಿ. ಕಂಫರ್ಟಬಲ್ ಇರುತ್ತೆ ನಾನ್ ಎ ಸಿನೇ ನನ್ನ ಪ್ರಕಾರ, ಯಾಕಂದರೆ ಗಾಳಿ ಎಲ್ಲ ಬರ್ತಾ ಇರುತ್ತೆ ಅಲ್ವಾ. ಸೊ ವೇಸ್ಟಾಗಿ ದುಡ್ಡನ್ನ ಖರ್ಚು ಮಾಡಬೇಡಿ.
ತೆಗಿ, ರಿವರ್ಸ್ ತೆಗಿ. ಹ್ಮ್ ಹಂಗ್ ತೆಗಿಬೇಕು, ನನಗೆಲ್ಲ ಹಾಕಕ್ಕಾಗಲ್ಲ. ಏನದು ಮಂಕಿ. ಇವಾಗ ನಾವು ಬಟರ್ಫ್ಲೈ ಪಾರ್ಕ್ ಬಂದಿದೀವಲ್ಲ, ಎಲ್ಲಿ ನೋಡಿದ್ರು ಬರೀ butterfly butterfly, colour colour butterfly. So ಅದಕ್ಕೆ ಬಟರ್ಫ್ಲೈ ಪಾರ್ಕಾ ಇಲ್ಲ ಬರೀ ಇಲ್ಲಿ ಮಾತ್ರ ಬಟರ್ಫ್ಲೈ ಓಡಾಡ್ತಾವ, ಇನ್ನೆಲ್ಲೂ ಓಡಾಡೋದೇ ಅಲ್ವಾ? ಎಷ್ಟು ಒಂಥರ ಅದ್ಭುತ. ನಮಗೂ ಆಶ್ಚರ್ಯ ಆಗ್ತೈತಿ, ಬರೀ ಇನ್ನೆಲ್ಲೂ ಬಟರ್ಫ್ಲೈ ಓಡಾಡ್ತಾ ಇಲ್ಲ, ಬರೀ ಈ ಪಾರ್ಕ್ ತುಂಬಾ ಬರೀ ಬಟರ್ಫ್ಲೈಸ್. ನೋಡಿ ನನ್ ಮಗ ಪಾಪ ಸುಸ್ತಾಗಿ ಮಲ್ಕೋಬಿಟ್ಟ. ಹನ್ನೊಂದುವರೆ ಈಗ ಮಲ್ಕೋ ಟೈಮ್, ಮಲ್ಕೊಳ್ಳೋ ಟೈಮ್ ಅವನು. ಪಚ್ಚಿ ಎಲ್ಲ ನೋಡ್ದ, ಪ್ರಾಣಿಗಳೆಲ್ಲ ನೋಡ್ದ, ಖುಷಿ ಆಯ್ತು ಅವನ್ಗೆ. ನಮ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಇಲ್ಲೇನೋ ಇದೆ, ಸೊ ಆಟ ಆಡೋದು, ಫೋಟೋ ತೆಕ್ಕೊಳ್ಳೋದು ಅದೆಲ್ಲ ಇದೆ. ಅಲ್ಲಿ ಮಾವಿನಕಾಯಿ ತುಂಬಾ ಇದೆ ಇಲ್ಲಿ, ಸಿಕ್ಕಾಪಟ್ಟೆ ಇದೆ. ನೋಡ್ತಾ ಇರ್ಬೋದು ನೀವು. ನನ್ ತುಂಬಾ ಜನ ಬಂದಿದ್ದಾರೆ ಇವತ್ತು. ಸ್ವಲ್ಪ ಒಂದ್ ಸ್ವಲ್ಪ ಫೋಟೋಸ್ ಎಲ್ಲ ತೆಕ್ಕೊಂಡು, ನನ್ ಮಗ ಇವಾಗ ಎದೋಳಲ್ಲ ಪಾಪ, ಅವ್ನಿಗೆ ಹಿಂಸೆ ಕೊಡೋದ್ ಬೇಡ.
ಏನದು ಒಳಗಡೆ ನೋಡಿ ನೋ- ನೋಡಿ ಅಲ್ಲಿ ಫೋಟೋ ತೆಗೆಸ್ಕೊಂಡ್ ಬಂದ್ವಿ. ಬಟರ್ಫ್ಲೈ ಒಂದು ಇತ್ತಲ್ಲ ದೊಡ್ಡದು, ಅಲ್ಲಿಂದ ಒಳಗಡೆ ಬಂದ್ರೆ ವಾವ್ ಅನ್ಸೋ ರೀತಿ ನೋಡಿ. Lots of butterfly, lots of lots of butterfly ಹಂಗೆ ಕೈಗೆ ಸಿಗುತ್ತೆ. ಬನ್ನಿ ಬನ್ನಿ, ಮುಂದೆ ಹೋಗೋಣ, ಮುಂದೆ ಹೋಗೋಣ. ಏ ಬಬಲ್ಸ್ ಟೈಪ್ ಬಟರ್ಫ್ಲೈ, ವಾವ್. ನಿಧಾನವಾಗಿ ವೀಕ್ಷಿಸಿ. ಬಂದಿದ್ದಕ್ಕೂ ಸಿಕ್ಕಾಪಟ್ಟೆ ಖುಷಿ ಆಯ್ತು ನೋಡಿ. ಕಾಮನ್ ಲೆಪರ್ಡ್ ಅಂತೆ ಇದು. ಇದೇನ್ ಇಲ್ಲಿ ಹಿಡ್ದಾಕಿದಾರ ಬಟರ್ಫ್ಲೈನ? ಅದಾಗದೇ ಬಂದ್ಬಿಟ್ಟಿದ್ಯಾ ಅಂತಾನೆ ನಂಗೆ ಆಶ್ಚರ್ಯ. ಇದು ಬಂದು ಕಾಮನ್ ಮೈಮ್ ಅಂತೆ. ಓ ಹ್ಮ್ please don't touch butterflies. ಹಾ, ಫಿಶ್ ಇದೆ ಇಲ್ಲಿ. ಯಾಕ್ ಅನ್ಬೇಕು? ಹ್ಮ್ ವಾವ್ ವಾವ್, ಮುಟ್ಬೋದು. ನನ್ ಮಗ ಎದ್ಬಿಟ್ಟ ಹಂಗೆ. So variety varieties of butterflies ನೀವು ನೋಡ್ಬೋದು if you are a butterfly lovers. ನೋಡಿ.
ಹುಡುಗೇನಾ? ಹ್ಮ್ ಇದೊಂಚೂರು ಗಾಳಿ ಬತ್ತೈತೆ ನೋಡ್ ಚಿನ್ನಿ, ಇದೆಲ್ಲ ಚಿಟ್ಟೆಗಳ್ದು. ಹ್ಮ್
ಹ್ಮ್ ಗುಂಡ ತಿರುಗು, ನಿಧಾನ ತಿರುಗು, ಜಲ್ದಿ. ನಾನು ಬಂದೆ ಫೋಟೋಗೆ. ತಿರುಗಲ್ಲ ಇದು ಬೆಳಗ್ಗೆ ಚೆನ್ನಾಗಿ. ಬಟರ್ಫ್ಲೈ ಪಾರ್ಕ್ ಅಲ್ಲಿ ಸಿಕ್ಕಾಪಟ್ಟೆ ಆಟ ಆಡಿ ನನ್ ಮಕ್ಳು ತುಂಬಾ ಖುಷಿ ಪಟ್ರು. ಇವಾಗ ಸ್ವಲ್ಪ ನೀರ್ ಕುಡಿಯಕ್ ಬಂದೆ ನಾನು. ಸುಸ್ತಾಗೋಯ್ತು. ಇಲ್ಲಿ ಒಳಗಡೆ ಏನೂ ಇಟ್ಟಿಲ್ಲ ಇವರು ಈಟಬಲ್ಸ್, ನಾವೇ ತಗೊಂಬಂದ್ ತಿನ್ಬೋದು. ಸೊ ಇಲ್ಲಿ ಈಟಬಲ್ಸ್ ಏನೂ ಇಟ್ಟಿಲ್ಲ ಇವರು. ನನ್ ಮಕ್ಳಿಗ್ ಸುಸ್ತಾಯ್ತು. ಇವಾಗ ಝೂಗ್ ಹೋಗ್ಬೇಕು ನಾವು. ಓನಪ್ಪ ನಡಿ ಹೋಗೋಣ. ಇವಳಿಗೆ ಐಸ್ ಕ್ರೀಮು. ಹ್ಮ್ ಸರಿ ಸರಿ. ಸೊ ಈಗ ಬಟರ್ಫ್ಲೈ ಪಾರ್ಕ್ ಎಲ್ಲ ಮುಗಿಸ್ಕೊಂಡು ಝೂ ನೋಡಕ್ ಬಂದಿದೀವಿ. ಹೊಟ್ಟೆ ಬೇರೆ ಹಸೀತಾ ಇದೆ. ಸೊ ಇಲ್ಲೊಂದ್ ಹೋಟೆಲ್ ಇದೆ, ಅಲ್ಲಿ ಸ್ನಾಕ್ಸ್ ಇದೆ. ಹಾ, ಏನೇನೈತೆ ಅಲ್ಲಿ? ಜೋಳ. ಹಾ, ಸೊ ಫಸ್ಟ್ ಬಟರ್ ಮಿಲ್ಕ್. ಬಾಮ, ಆಯ್ತಾಯ್ತು ಆಯ್ತು. ಚಿನ್ನಿ ಆಚೆ ಹೋದ್ಲು.
ಮಾಮೂಲಿ ಹೋಟೆಲಲ್ಲಿ ಕೊಡೋ ಅಂತ ಸೌತ್ ಇಂಡಿಯನ್ ಮೀಲ್ಸೇ ಎಷ್ಟೋ ಚೆನ್ನಾಗಿರುತ್ತೆ. ಈ ಊಟಕ್ಕೆ ನೂರ ಐವತ್ತು ರೂಪಾಯಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಏನೇನೆಲ್ಲ ಕೊಟ್ಟಿದ್ದಾರೆ ಅಂತ.
ಊಟ ಎಲ್ಲ ಮುಗಿಸ್ಕೊಂಬಂದ್ವಿ. ಊಟ ಸ್ವಲ್ಪ ಆವ್ರೇಜ್ ಆಗಿತ್ತು. ಬೆಟರ್ ನಾವೇ ಊಟ ತಗೊಂಡ್ ಬಂದ್ರೆ ಬೆಟರ್ ಅನ್ಸುತ್ತೆ ಇಲ್ಲಿ ತಗೊಂಡ್ ತಿನ್ನೋ ಬದಲು. ಮತ್ತೆ ಟೇಸ್ಟು ಚೆನ್ನಾಗಿಲ್ಲ, ಮತ್ತೆ ಕಾಸ್ಟ್ ತುಂಬಾನೇ ಜಾಸ್ತಿ ಇಲ್ಲಿ. ಐಸ್ ಕ್ರೀಮು ಟ್ವೆಂಟಿ ರುಪೀಸ್ ಅಂದ್ರೆ ತರ್ಟಿ ರುಪೀಸ್, ತರ್ಟಿ ಫೈವ್ ಆ ಥರ ಹೇಳ್ತಾರೆ. ಸೊ ಇವಾಗ ಝೂಗೆ ಹೋಗೋಣ. ಸ್ನ್ಯಾಕ್ಸ್
ನೋಡಿ, ಅಲ್ಲಿ ಆಚೆಗಡೆ ಬಂದ್ರೆ ತುಂಬಾ ಸ್ಟಾಲ್ಸ್ ಇರುತ್ತೆ, ಬಟ್ ಕೇರ್ಫುಲ್ ಆಗಿ ತಗೊಳ್ಳಿ. ಫ್ರೂಟ್ಸ್ ಎಲ್ಲ ಫುಲ್ ಒಂಥರ ಬೆಳಗ್ಗೆ ಕಟ್ ಮಾಡಿರ್ತಾರೆ, ಯಾವುದು ಫ್ರೆಶ್ ಆಗಿರಲ್ಲ. ಸೊ ಮಕ್ಳಿಗೆ ಆದಷ್ಟು ಮನೆಯಿಂದ ತಗೊಂಬಂದ್ ಕೊಟ್ರೇನೆ ಒಳ್ಳೇದು.
ಇವಾಗ ಜಿರಾಫೆ ಹತ್ರ ಹೋಗೋಣ, ಆಯ್ತಾ? ಗುಂಡ್ ಚಿನ್ನಿ. ಸೊ ಇದು ಏನ್ ಗಾಡಿ ಇದು? ಇದು ಗಾಡಿಲಿ ಹೋಗೋದು. ಫುಲ್ ಝೂನೆಲ್ಲ ತೋರ್ಸ್ಕೊಂಡ್ ಬಂದ್ಬಿಡ್ತಾರೆ. ಒಬ್ರಿಗೆ ಹಂಡ್ರೆಡ್ ಏನೋ. ಸುಮ್ನೆ ಯಾಕೆ ಕಾಲ್ ನೋಸ್ಕೊಂಡ್ ಹೋಗೋದು ಅಂದ್ಬಿಟ್ಟು ನಾವು ಮಕ್ಳನ್ನ ಹಿಡ್ಕೊಂಡ್ ಹೋಗ್ಬೇಕು. ಹಂಗೆ ನೋಡ್ರಿ, ಅಲ್ಲಿ ಕಾಣಿಸುತ್ತೆ ಜಿರಾಫೆ. ಕೋತಿ ಸಿಂಬಲ್ ಬರ್ದವ್ರೆ.
ನಿನ್ಗೆ ಅದು ಹಾಕೋದು.
ಅದೇ. ಹ್ಮ್
ये इसको अंदर बंद के रखे ना, इसीलिए घूम रहा है।
ಹುಲಿ. ಏ ಕರಡಿ ನೋಡ್ದಾ? ಕಾಣಿಸ್ತೈತಾ?
ಹತ್ತ ಅದ್ರ ಮೇಲೆ.
ಅಲ್ಲಿ ನೋಡು ನೀನು.
ನಿದ್ದೆ ಬರ್ತೈತೆ. ಇಲ್ಲಿ ಬೋಟಿಂಗ್ ಇತ್ತು, ಬಟ್ ಕ್ಲೋಸ್ ಅಂತ ಹೇಳ್ತಾ ಇದ್ದಾರೆ ಬೋಟಿಂಗು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲಿ ನೋಡಿ, ನೋಡ್ದಾ?
ತೋಳಲ್ಲ ಮಮ್ಮ, ತೋಳಣ.
ಹ್ಮ್ ಹ್ಮ್
ಹಾ, ಏನು ಇದು? ಇದೆಷ್ಟೇನು? ಇದೇನು ಎಷ್ಟೇನು?
ಬೋಟಿಂಗ್ ಇದು, ಬಟ್ ಕ್ಲೋಸ್ಡ್. ಮಳೆ ಬಂದೇನೋ ಕ್ಲೋಸ್ಡ್ ಆಗಿರ್ಬೇಕೋ ಏನೋ.
ಹೌದಾ?
ಹ್ಮ್
ಅದು ನೀನ್ ತೋರ್ಸಿದ್ಯಾ? ಅದೇನ್ ಕಂಡಿತ್ ಮಮ್ಮ?
ನೋಡು, ಬಿದೋಗ್ಬಿಟ್ಟಿಯಾ
ಅದೇನ್ ಕಂಡಿತ್ ಮಮ್ಮ?
ನೋಡ್ದಾ? ಅದು ನೀರಲ್ಲಿ ಹಂಗಿರುತ್ತೆ ಯಾವಾಗ್ಲೂ, ಮಲ್ಕೊಂಡಿರುತ್ತೆ
ಮಮ್ಮ, ಕಿತ್ತ ಕಿತ್ತ ಮತ್ತು ಹೆಂಗ್ ಕಂಡುತ್ತೆ?
ನೋಡಿ.
ಕಾಣ್ತಾನೆ ಇಲ್ಲ.
ನೋಡಲ್ಲಿ ಎಲಿಫೆಂಟ್
ಎಲಿಫೆಂಟ್ ಹೆಂಗ್
ಅದೆಲ್ಲ ಆ ಕಡೆ ಹೋಗುತ್ತೆ, ಅಲ್ಲಿ ಆ ಕಡೆ ಹೋಯ್ತು
ಟೇಟಲ್ ಟೇಟಲ್ ಏನದು ಮಮ್ಮ? ನಂಗೇನೋ ಅಂತ ನಂಗೆ ಅದೇ
ನೋಡಿ, ಏನೋ ಆರಾಮಾಗಿ ನಿದ್ದೆ ಬರ್ತೈತೆ.
ನಾನೇ ಎಲ್ಲೊಳಿತದ ಅದು.
ಹ್ಮ್ ಸೊ ಫೈನಲಿ ನಾವು ಝೂ ಎಲ್ಲ ಕಂಪ್ಲೀಟ್ ನೋಡ್ಕೊಂಡ್ ಬಂದ್ವಿ. ಬೂಗಿ ಇದು ವೆಹಿಕಲ್ ಬರುತ್ತೆ, ಅದರಲ್ಲಿ ನಾವು ಬಂದಿದ್ದು ಪರ್ ಹೆಡ್ ಹಂಡ್ರೆಡ್ ರುಪೀಸು ಆಗಲೇ ತೋರಿಸ್ದಂಗೆ. ಸೊ ಅದ್ರಲ್ಲಿ ಬಂದರೆ ಬೆಸ್ಟು. ಇಲ್ಲಾಂದ್ರೆ ಮಕ್ಕಳು ಮರಿನ ಕರ್ಕೊಂಡು ಮಕ್ಕಳು ಮರಿನ ಕರ್ಕೊಂಡು ಬರೋಕೆ ತುಂಬಾ ಸುಸ್ತಾಗುತ್ತೆ. ನಾವು ಆಲ್ರೆಡಿ ಸುಸ್ತು ಸೋರೆಕಾಯಾಗಿ ಕುತ್ಕೊಂಡಿದೀವಿ ಇಲ್ಲಿ. ನನ್ನ ಮಗಳು ನೋಡಿ ಹೆಂಗೆ ಕೂತಿದ್ದಾಳೆ, ನನ್ನ ಮಗ ಆಲ್ರೆಡಿ ಮಲ್ಕೋಗ್ಬಿಟ್ಟಿದ್ದಾನೆ, ಎರಡನೇ ರೌಂಡ್ ಮಲಗಿದ್ದಾನೆ ಅವನು. ಸೊ ಇವಾಗ ಕಂಪ್ಲೀಟ್ ಎಲ್ಲಾನು ನೋಡಿದೀವಿ. ಸಿಂಹ, ಚಿರತೆ ಎಲ್ಲಾನು ಆರಾಮಾಗಿ ಮಲಗಿತ್ತು. ಅವೆಲ್ಲ ಬೋನಲ್ಲಿ ಇದ್ದಿದ್ರಿಂದ ನಾವು ಇಷ್ಟು ಧೈರ್ಯವಾಗಿ ಓಡಾಡೋಕೆ ಸಾಧ್ಯ ಆಗಿದ್ದು. ಸೊ ನೆಕ್ಸ್ಟ್ ಇವಾಗ ಏನಾದರೂ ಒಂದು ಲೈಟಾಗಿ ಏನಾದ್ರು ಫ್ರೂಟ್ಸ್ ಗಿಟ್ಸ್ ಆ ಥರ ಎಲ್ಲ ತಿಂದ್ಬಿಟ್ಟು ಮನೆ ಕಡೆ ಹೊರಡ್ತೀನಿ. ನೋಡೋಣ ನೆಕ್ಸ್ಟ್ ಏನು ಅಂತ. ಬಟ್ ಹೊಟ್ಟೆ ಹಸಿತಿದೆ, ಆವಾಗಲೇ ತಿಂದಿದ್ದು ಏನೇನಕ್ಕೂ ನಮಗೆ ಹೊಟ್ಟೆ ತುಂಬಲಿಲ್ಲ. ಸೊ ಹಾಗಾಗಿ ಗಾಡಿಗೆ ವೆಯ್ಟ್ ಮಾಡ್ತಾ ಇದ್ದೀವಿ, ತಿರ್ಗಾ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ, ಇನ್ನೂ ಬಂದಿಲ್ಲ.
ಹಾ, ಬೇಕಾ ಇನ್ನೊಂಚೂರು? ಇನ್ನೊಂಚೂರು ಬೇಕಾ? ಹ್ಮ್ ತೆಗೆದ್ಬಿಟ್ಟಾ? ಹ್ಮ್
ಬೇಡ.
ನಡಿ ನಡಿ. ಇರಮ್ಮ, ಸ್ಮೆಲ್ ಹಂಗೆ ಇರುತ್ತಾ?